ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಇಂದಿನ ಅವಧಿಯಲ್ಲಿ ಭಾರತದ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಭಾರತ, ಭಾರತದ ಭೌಗೋಳಿಕ ಸನ್ನಿವೇಶ, ಭಾರತವನ್ನು ಸುತ್ತುವರಿರತಕ್ಕಂಥ ಜಲಭಾಗಗಳು, ಅದೇ ತೆರನಾಗಿ ಭಾರತದ ಪ್ರಾಕೃತಿಕ ವಿಭಾಗಗಳು, ಅದರಲ್ಲಿ ಪ್ರಮುಖವಾಗಿ ಉತ್ತರದ ಪರ್ವತಗಳು, ಉತ್ತರದ ಮೈದಾನಗಳು ಅನ್ನುವಂಥ ವಿಷಯಗಳ ಬಗ್ಗೆ ಇವತ್ತಿನ ಅವಧಿಯೊಳಗೆ ನಾವು ತಿಳ್ಕೊಳ್ಳೋಣ. ಹಾ ಅದೇ ತೆರನಾಗಿ ಈ ಎಲ್ಲಾ ವಿಷಯಗಳ ಕುರಿತು ನಮ್ಮ ಶಾಲಾ ವಿದ್ಯಾರ್ಥಿಗಳು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನ ನೀಡ್ತಾ ಇದ್ದಾರೆ, ಕೇಳಿ.
ಭಾರತವು ಸಂ ನಾನು ಭಾರತದ ಭೌಗೋಳಿಕ ಸನ್ನಿವೇಶದ ಬಗ್ಗೆ ಹೇಳುತ್ತೇನೆ. ಭಾರತವು ಸಂಪೂರ್ಣವಾಗಿ ಉತ್ತರ ಗೋಳಾರ್ಧದಲ್ಲಿ ನೆಲೆಸಿದೆ. ಇದೊಂದು ದಕ್ಷಿಣ ಏಷ್ಯಾದ ಪರ್ಯಾಯ ಪರ್ಯಾಯ ದ್ವೀಪ. ಭಾರತವು ವಿಸ್ತೀರ್ಣದಲ್ಲಿ ಏಳನೇ ಸ್ಥಾನದಲ್ಲಿ ಹಾಗೂ ಎರಡು ಜ ಎರಡನೇ ಜನಭರಿತ ರಾಷ್ಟ್ರ. ಆದರೆ ಎರಡ್ ಸಾವಿರದ ಇಪ್ಪತ್ತೆರಡರ ವಿಶ್ವಸಂಸ್ಥೆ ಮಂಡಿಸಿ ಪ್ರಸ್ತುತ ಪ್ರಸ್ತುತಪಡಿಸಿ ಅಂಕಿಅಂಶಗಳ ಪ್ರಕಾರ ಭಾರತವು ಭಾರತವು ಮೊದಲನೇ ಸ್ಥಾನದಲ್ಲಿದೆ ಎಂಬ ಚರ್ಚೆಗಳು ಚಾಲ್ ಚಾಲ್ತಿ ಚಾಲ್ತಿಯಲ್ಲಿವೆ. ಇದು ಉತ್ತರದ ಉತ್ತರ ಕಾಶ್ಮೀರದಿಂದ ದಕ್ಷಿಣ ಕನ್ಯಾಕುಮಾರಿ ಭೂಶಿಖರವರೆಗೆ ಹಾಗೂ ಪಶ್ಚಿಮದ ಕಚ್ನಿಂದ ಪೂರ್ವದ ಅರುಣಾಚ ಅರುಣಾಚಲ ಪ್ರದೇಶವರೆಗೆ ವಿಸ್ತರಿಸಿದೆ. ಅಕ್ಷಾಂಶಿಕವಾಗಿ ಎಂಟು ಡಿಗ್ರಿ ಉತ್ತರದಿಂದ ಮೂವತ್ತು ಅರವತ್ತೆಂಟು ತೊಂಬತ್ತು ಮೂವತ್ತೇಳು ಡಿಗ್ರಿ ಉತ್ತರ ಅಕ್ಷಾಂಶ ಹಾಗೂ ಹಾಗೂ ರೇಖಾಂಶಿಕವಾಗಿ ಅರವತ್ತೇಳು ಡಿಗ್ರಿ ಅರವತ್ತೇಳು ಡಿಗ್ರಿ ಉತ್ತರ ಪೂರ್ವ ರೇಖಾಂಶ ಹಾಗೂ ತೊಂಬತ್ತೆಂಟು ಡಿಗ್ರಿ ಪೂರ್ವ ಪೂರ್ವ ರೇಖಾಂಶ ಪೂರ್ವ ಪೂರ್ವ ರೇಖಾಂಶ. ಕರ್ಕಾಟಕ ಸಂಕ್ರಾಂತಿಯ ವೃತ್ತವು ದೇಶದ ಮಧ್ಯ ಭಾರತ ದೇಶದ ಮಧ್ಯಭಾಗದಲ್ಲಿ ಹಾಯ್ದು ಹೋಗಿದೆ. ಭಾರತದ ನೆರೆಹೊರೆಯ ದೇಶ ದೇಶಗಳೆಂದರೆ ಉತ್ ಇದು ಉತ್ ವಾಯುವ್ಯಕ್ಕೆ ವಾಯುವ್ಯಕ್ಕೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ, ಉತ್ತರಕ್ಕೆ ಭೂತಾನ ಭೂತಾನ ನೇಪಾಳ, ಭೂತಾನ, ಚೀನಾ ಚೀನಾ ಪೂರ್ವ ಪೂರ್ವ ಪಶ್ಚಿಮಕ್ಕೆ ಕಚ್ ಮತ್ತು ಮಯನ್ಮಾರ್ ದೇಶ ದೇಶ ದೇಶಗಳಿವೆ. ಶ್ರೀ ಆಗ್ನೇಯ ದಿಕ್ಕಿನಲ್ಲಿ ಶ್ರೀಲಂಕಾವಿದ್ದು ಅದು ಪಾಕ್ ಜಲಸಂಧಿ ಮತ್ತು ಮಯನ್ ಮಯನ್ಮಾರ್ ಕಾರ್ಯಗಳಿಂದ ಭಾರತವು ಪ್ರತ್ಯೇಕಗೊಂಡಿದೆ.
ನಾನು ಭಾರತವನ್ನು ಸುತ್ತುವರಿದ ಜಲಭಾಗಗಳ ಬಗ್ಗೆ ಹೇಳುತ್ತೇನೆ. ಪೂರ್ವಕ್ಕೆ ಬಂಗಾಳ ಕೊಲ್ಲಿ, ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಮತ್ತು ದಕ್ಷಿಣಕ್ಕೆ ಹಿಂದೂ ಮಹಾಸಾಗರಗಳಿವೆ. ಆದ್ದರಿಂದ ಭಾರತವು ಭಾರತ್ ಭಾರತವು ಉದ್ದವಾದ ಸಮುದ್ರ ತೀರ ಮತ್ತು ದ್ವೀಪಗಳನ್ನು ಹೊಂದಿದೆ. ಭಾರತದಲ್ಲಿ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳು ಮತ್ತು ದೆಹಲಿಯು ರಾಷ್ಟ್ರೀಯ ರಾಜಧಾನಿ ಪ್ರದೇಶವಾಗಿದೆ.
ನಾನು ಭಾರತ ಪ್ರಾಕೃತಿಕ ವಿಭಾಗಗಳ ಬಗ್ಗೆ ಹೇಳುತ್ತೇನೆ. ಭಾರತದ ಭಾರತದಲ್ಲಿ ವೈವಿಧ್ಯವಾದ ಮೇಲ್ಮೈ ಲಕ್ಷಣಗಳಿವೆ. ಭೂಪ ಭೂರೂಪ ಆಕೃತಿಯನ್ನಾಧರಿಸಿ ಭಾರತದಲ್ಲಿ ಪ್ರಮುಖ ನಾಲ್ಕು ಪ್ರಾಕೃತಿಕ ವಿಭಾಗ ವಿಭಾಗಗಳಿವೆ. ಒಂದು ಪರ್ಯಾಯ, ಒಂದು ಉತ್ತರ ಉತ್ತರ ಪರ್ವತಗಳು, ಎರಡು ಉತ್ತರ ಮೈದಾನಗಳು, ಮೂರು ಪರ್ಯಾಯ ಪ್ರಸ್ಥಭೂಮಿ, ನಾಲ್ಕು ಕರಾವಳಿ ಮೈದಾನಗಳು.
ನಾನು ಉತ್ತರ ಮ- ಪರ್ವತಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳುತ್ತೇನೆ. ಇದು ಬಹಳಷ್ಟು ಮಟ್ಟಿಗೆ ಹಿಮಾಲಯ ಪರ್ವತ ಸರಣಿಗಳನ್ನೊಳಗೊಂಡಿದೆ. ದೇಶದ ಉತ್ತರ, ಈಶಾನ್ಯ ಮತ್ತು ಪೂರ್ವ ಪೂರ್ವ ಭಾಗಗಳಿಗೆ ಹಿಮಾಲಯ ನೈಸರ್ಗಿಕ ಗಡಿಯಂತಿವೆ. ಇವು ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಪರ್ವತಗಳಾಗಿದ್ದು ಹಿಮದಿಂದ ಆವೃತವಾಗಿವೆ. ಇವು ಅವುಗಳಲ್ಲಿ ಹಲವು ಮೌ ಈ ಇಲ್ಲಿನ ಮೌಂಟ್ ಎವರೆಸ್ಟ್ ಶಿಖರವು ನ- ಬ- ಪ್ರಪಂಚದಲ್ಲೇ ಅತಿ ಎತ್ತರವಾದ ಶಿಖರವಾಗಿದೆ. ಆದರೆ Mount Austin Godwin Mount Austin Godwin Godwin ಶಿಖರವು ಭಾರತದ ಭಾರತದಲ್ಲಿ ಆ, ಅತ್ಯಂತ ಎತ್ತರವಾದ ಶಿಖರ. ನ- ಬ- ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆಯಲ್ಲಿ ಹಿಮಾಲಯ ಪ- ಪರ್ವತಗಳ ಪಾತ್ರವು ಮಹತ್ವದ್ದಾಗಿದೆ. ಅವು ಸ್ವಾಭಾವಿಕ ಗಡಿಯಂತೆ ವರ್ತಿಸುತ್ತವೆ. ಮಧ್ಯ ಏಷ್ಯಾದಿಂದ ಬೀಸಿ ಬರುವ ಶೀತಗಾಳಿಯನ್ನು ತಡೆಗಟ್ಟುತ್ತವೆ ಮತ್ತು ಮತ್ತು ಮ- ಮಾನ್ಸೂನ್ ಮಾರುತಗಳನ್ನು ನಿಯಂತ್ರಿಸಿ ಹೆಚ್ಚು ಮಳೆಯನ್ನು ಸುರಿಸುತ್ತವೆ ಹೆಚ್ಚು ಮಳೆಯನ್ನು ಸುರಿಸುತ್ತವೆ. ಅನೇಕ ನದಿಗಳಿಗೆ ಉಗಮ ಸ್ಥಾನ ಹಾಗೂ ಗಿರಿಧಾಮಗಳಿಗೆ ನೆಲೆಯಾಗಿವೆ. ಇಷ್ಟು ನನ್ನ ಉತ್ತರ ಪರ್ವತಗಳ ಬಗ್ಗೆ ಮಾಹಿತಿ.
ಎರಡನೆಯದು ಉತ್ತರ ಮೈದಾನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಇವು ಹಿಮಾಲಯ ಪರ್ವತ ಪರ್ಯಾಯ ಪ್ರಸ್ಥಭೂಮಿ ನಡುವೆ ವಿಸ್ತೀರ್ಣವಾಗಿದ್ದು, ಹಿಮಾಲಯ ಪರ್ವತ ಉಗಮ ಹೊಂದಿ ಇಲ್ಲಿ ಹರಿಯುವ ಸತ್ಲೇಜ್, ಗಂಗಾ, ಬ್ರಹ್ಮಪುತ್ರ ಮತ್ತು ಇವುಗಳ ಉಪನದಿಗಳ ತಂದು ಸಂಚಯ ಮಾಡಿದ ಇವು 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 ಕೈಗಾರಿಕೆ ಕೈಗಾರಿಕೆ ಕೈಗಾರಿಕೆ, ಸಾರಿಗೆ, ಪಟ್ಟಣ, ನಗರ ಇತ್ಯಾದಿಗಳ ಅಭಿವೃದ್ಧಿಗೆ ಪ್ರೋತ್ಸಾಹವಾಗಿದೆ. ಈ ಎಲ್ಲ ಅನುಕೂಲಗಳಿಂದ ಈ ಅಭಿವೃದ್ಧಿಗೆ ಮೈದಾನಗಳು ಪ್ರೋತ್ಸಾಹವಾಗಿದೆ.